sumalatha ಅಸಮಾಧಾನ ಶಮನಕ್ಕೆ ದಳಪತಿ ಸರ್ಕಸ್ ಮಾಡ್ತಿದ್ದಾರೆ. ಮಂಡ್ಯ ಸಂಸದೆ sumalatha ನಿವಾಸಕ್ಕೆ HDK ಭೇಟಿಯನ್ನ ಕೊಟ್ಟಿದ್ದಾರೆ. ಮಾತುಕತೆ ನಡೀತಾ ಇದೆ. ನೋಡಿ, ನಿರೀಕ್ಷೆಯಂತೆ ಎಚ್ ಡಿ ಕುಮಾರಸ್ವಾಮಿ sumalatha ನಿವಾಸಕ್ಕೆ ಭೇಟಿ ಕೊಟ್ಟಿದ್ದಾರೆ. ಯಾಕಂದ್ರೆ ನಿನ್ನೆ ಸಂಸದೆ sumalatha ಪಕ್ಷೇತರವಾಗಿ ಕಣಕ್ಕಿಳಿಯುವಂತಹ ಸುಳಿವು ಕೊಟ್ಟರು. ಅವರ ಅಭಿಮಾನಿಗಳು, ಕಾರ್ಯಕರ್ತರ ಸಮ್ಮುಖದಲ್ಲಿ ಜೆಪಿ ನಗರದ ನಿವಾಸದಲ್ಲಿ ಮಾತುಕತೆ ನಡೀತಾ ಇದೆ. HDKಗೆ ಅಭಿಷೇಕ್ ಅಂಬರೀಶ್, ರಾಕ್ಲೈನ್ ವೆಂಕಟೇಶ್ ಸ್ವಾಗತ ಮಾಡಿದ್ದಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ HDK. ಮಂಡ್ಯದಲ್ಲಿ ಮೈತ್ರಿಗೆ ಬೆಂಬಲವನ್ನ ಕೋರಿದ್ದಾರೆ. ಅಂದ್ರೆ ಅವರಿಗೆ ಬೆಂಬಲ ಕೊಡಬೇಕು ಅಂತ. ಬಟ್ ಈಗ sumalatha ಅವರು ಬೆಂಬಲ ಕೊಡ್ತಾರಾ ಅಥವಾ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರಾ, ಇಲ್ಲ ತಟಸ್ಥರಾಗಿ ಉಳಿದುಕೊಳ್ತಾರಾ? ಬಹಳ ಕುತೂಹಲ ಇದೆ. ಯಾಕಂದ್ರೆ ಹೇಳಿದ್ರೆ ಅವರೀಗ ಮೂರನೇ ತಾರೀಕಿಗೆ ನನ್ನ ನಿರ್ಧಾರವನ್ನ ಪ್ರಕಟ ಮಾಡ್ತೀನಿ ಮಂಡ್ಯದಲ್ಲೇ ನಮ್ಮ ಅಭಿಮಾನಿಗಳ ಸಮ್ಮುಖದಲ್ಲಿ ಅಂತ ಹೇಳಿದ್ರು. ಅವರ ಆಪ್ತರು ಕೂಡ ಅದನ್ನೇ ಹೇಳಿದ್ದಾರೆ, ನೀವು ಪಕ್ಷೇತರವಾಗಿ ಸ್ಪರ್ಧೆ ಮಾಡೋದೇ ಒಳ್ಳೆಯದು ಅಂತ. ನಮ್ಮ ಸ್ವಾಭಿಮಾನದ ಪ್ರಶ್ನೆ, ನಿಮ್ಮನ್ನ ನಂಬಿಕೊಂಡು ಸಾಕಷ್ಟು ಜನ ಬದುಕ್ತಾ ಇದ್ದಾರೆ ಅಂತೇಳಿ ನಾವು ನೋಡ್ತಾ ಇದ್ದೀವಿ. sumalatha ಅವರು ಅಭಿಷೇಕ್ ಅಂಬರೀಶ್ ಹೂಗುಚ್ಛವನ್ನ ನೀಡಿ ಕುಮಾರಸ್ವಾಮಿ ಅವ್ರನ್ನ ಸ್ವಾಗತ ಮಾಡಿದ್ದಾರೆ, ಬರಮಾಡಿಕೊಂಡಿದ್ದಾರೆ. ಗಂಭೀರವಾದಂಥ ಚರ್ಚೆ ಸದ್ಯಕ್ಕೆ sumalatha ಅವರ ನಿವಾಸದಲ್ಲಿ ನಡೀತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ನೋಡಿದ್ವಿ ನಾವು ಮದಗಜಗಳ ಕಾದಾಟ. ನಿಖಿಲ್ ಕಣದಲ್ಲಿದ್ರು, sumalatha ಅವರು ಕೂಡ ಪಕ್ಷೇತರರಾಗಿದ್ರು. ಆ ಸಂದರ್ಭದಲ್ಲಿ sumalatha ಅವ್ರ ಮೇಲೆ ಏನೇನು ವಾಗ್ದಾಳಿ ನಡೆಸಿದ್ರು ಕುಮಾರಸ್ವಾಮಿ ಅವರು, ಇಡೀ ದೇವೇಗೌಡರ ಕುಟುಂಬ, ಆ ಟೀಕೆಗಳು, ಆ ಮನಸ್ಸು ನೋಯಿಸುವಂತಹ ಹೇಳಿಕೆಗಳು, ಅಂಬರೀಷ್ ಅವರ ನಿಧನದ ವಿಚಾರ, ಇದೆಲ್ಲವನ್ನೂ ಕೂಡ ಮರೆತು ಈಗ ದಳಪತಿಗಳು ಮತ್ತು sumalatha ಕಾಣಿಸಿಕೊಂಡಿದ್ದಾರೆ ಒಟ್ಟಿಗೆ. ನೋಡಿ, ಎರಡು ಸಾವಿರದ ಹತ್ತೊಂಬತ್ತರಿಂದಲೂ ಕೂಡ ಮುಖಾಮುಖಿಯಾಗಿರಲಿಲ್ಲ. ನೋಡಿ, ಅಭಿಷೇಕ್ ಅಂಬರೀಶ್, ರಾಕ್ಲೈನ್ ವೆಂಕಟೇಶ್ ಕುಮಾರಸ್ವಾಮಿ ಅವರನ್ನ ಬರಮಾಡಿಕೊಂಡಿದ್ದಾರೆ ಬಹಳ ಪ್ರೀತಿಯಿಂದ. ಆದರೆ ಈಗ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಅವ್ರಿಗೆ sumalatha ಅವರು ಬೆಂಬಲ ಕೊಡ್ತಾರಾ ಇಲ್ವಾ? ಆ ಹಳೆಯ ಟೀಕೆಗಳು, ಮಾತುಗಳು ಅದೆಲ್ಲವೂ ಕೂಡ sumalatha ಅವರು ಮರ್ತಿದ್ದಾರಾ? ಯಾಕಂತ ಹೇಳಿದ್ರೆ sumalatha ಅವರು ಅಭ್ಯರ್ಥಿಯಾದಂತಹ ಸಂದರ್ಭದಲ್ಲಿ ಕಣ್ಣೀರು ಹಾಕಿದ್ದಾರೆ, ಸಂಕಟ ಅನುಭವಿಸಿದ್ದಾರೆ. ಅಂದ್ರೆ ಅವ್ರ ಕಾರ್ಯಕರ್ತರು, ಅಭಿಮಾನಿಗಳು ಹೇಳುವಂಥ ಮಾತು ಎಲ್ಲವನ್ನ ಮರೆತು ಒಟ್ಟಿಗೆ ಹೋಗ್ತಾರಾ ಇಲ್ವಾ ಅನ್ನೋದು ಪ್ರಶ್ನೆ. ಮತ್ತಷ್ಟು ಮಾಹಿತಿ ಎಲ್ ಎನ್ ಸ್ವಾಮಿ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಎಲ್ ಎನ್ ಸ್ವಾಮಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವು ನೋಡಿದ್ವಿ ಯಾವ ರೀತಿ ಟೀಕೆ ಟಿಪ್ಪಣಿಗಳು ಇದೇ HDK ಕುಟುಂಬದವರು. ಆದ್ರೆ ಈಗ ಅದೆಲ್ಲ ಮುನಿಸು ಮರೆತು ಒಟ್ಟಿಗೆ ಕಾಣಿಸಿಕೊಳ್ತಿದ್ದಾರೆ. ಅಸಮಾಧಾನ ಶಮನ ಆಗುವ ಸಾಧ್ಯತೆಗಳು ಕಾಣಿಸ್ತಾ ಇದೆಯಾ? ಇವತ್ತೇ ನಿರ್ಧಾರ ಪ್ರಕಟ ಆಗುತ್ತಾ sumalatha ಅವ್ರದ್ದು? ಏನ್ ನಿರೀಕ್ಷೆ ಮಾಡಬಹುದು?
ಕುಮಾರಸ್ವಾಮಿ ಅವರು ಸುಮಲತಾ ಅವರನ್ನ ಭೇಟಿ ಮಾಡ್ತೀನಿ ಅನ್ನುವಂತ ಒಂದು ಮಾತನ್ನ ಕೂಡ ಹೇಳಿದ್ರು.
ಖಂಡಿತ ಪ್ರಭು, ಮಂಡ್ಯ ಲೋಕಸಭಾ ಚುನಾವಣೆ ವಿಚಾರದಲ್ಲಿ ಇರುವಂತಹ ಒಂದು ಅಸಮಾಧಾನಕ್ಕೆ ಇವತ್ತು ಆ ಬ್ರೇಕ್ ಬೀಳು ಬೀಳುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ.
ಆ ಹಿನ್ನೆಲೆಯಲ್ಲಿ ಇವತ್ತು ಸುಮಲತಾ ಅವರನ್ನ ಭೇಟಿ ಮಾಡೋದಕ್ಕೆ ಬಂದಿದ್ದಾರೆ. ಈಗಷ್ಟೇ ಸುಮಲತಾ ಅವರು ಕೂಡ ಸುಮಲತಾ ಅವರ ಹೇಳಿಕೆಗಳನ್ನ ಗಮನಿಸಬೇಕಾದ್ರೆ ಒಂದು ಅಪಮಾನತೆ ಇದೆ.
ಯಾಕೆಂದ್ರೆ ಆ ಸ್ವತಃ ಮಾಜಿ ಸಿಎಂ ಕುಮಾರಸ್ವಾಮಿ ಅವರೇ ಅಖಾಡಕ್ಕಿಳಿದಿರುವಂತದ್ದು.
ಅಂದ್ರೆ ರಾಜಕಾರಣದಲ್ಲಿ ಇಂತಹ ಸನ್ನಿವೇಶಗಳು ಬರ್ತವೆ, ಯಾರು ಕೂಡ ಶಾಶ್ವತ ಹಾಗಾಗಿ ರಾಜಕಾರಣಕ್ಕಾಗಿ ಅಂದ್ರೆ ಸುಮಲತಾ ಅವರು ನಿಜಕ್ಕೂ ಕೂಡ ಕುಮಾರಸ್ವಾಮಿ ಅವರ ಪರ ಪ್ರಚಾರಕ್ಕೆ ಬರ್ತಾರಾ, ತಮ್ಮ ನಿರ್ಧಾರವನ್ನ ಮೂರನೇ ತಾರೀಕು ತಿಳಿಸ್ತೀನಿ ಅಂತ ಹೇಳ್ತಾರೆ.
ಇವತ್ತು ಹಾಲಿ ಸಂಸದೆ sumalatha ಅಂಬರೀಶ್ ಅವರ ಮನವೊಲಿಕೆಗೆ ಸ್ವತಃ ಮಾಜಿ ಮಾಜಿ ಸಿಎಂ ಕುಮಾರಸ್ವಾಮಿ ಅವರೇ ಆ ಜೆ ಪಿ ನಗರದಲ್ಲಿರುವಂತಹ sumalatha ಅವರ ನಿವಾ ನಿವಾಸಕ್ಕೆ ಈಗ ಆಗಮಿಸಿರುವಂತದ್ದು.
ಬೆಂಬಲಿಗರ ಸಭೆ ನಂತರ ಯಾವ ಒಂದು ಸಭೆಯಲ್ಲಿ ತನ್ನ ಒಂದು ನಿರ್ಧಾರವನ್ನ ತಿಳಿಸ್ತೀನಿ ಅಂತ ಹೇಳ್ತಾರೆ.
ಈಗಾಗಲೇ ಮಾತುಕತೆ ಕೂಡ ಶುರುವಾಗಿದೆ. ಒಂದು ಕಡೆ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ ಮಂಡ್ಯ ರಾಜಕೀಯ.
ಇದೆಲ್ಲವನ್ನ ಹೊರತುಪಡಿಸಿ ಸುಮಲತಾ ಅವರು ಸದ್ಯಕ್ಕೆ ರಾಜಕಾರಣದಿಂದ ದೂರ ಉಳಿತಾರೆ ಅನ್ನೋದಾದ್ರೆ ಅವರಿಗೆ ಮುಂದಿನ ದಿನಗಳಲ್ಲಿ ಯಾವ ಒಂದು ಭರವಸೆಯನ್ನ ನೀಡಿದ್ದಾರೆ?
ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಇಡೀ ರಾಷ್ಟ್ರದ ಗಮನ ಸೆಳೆದಿತ್ತು. ಆ ಆ ಹಿನ್ನೆಲೆಯಲ್ಲಿ ಸಾಕಷ್ಟು ಒಂದು ರೀತಿ ವಾಕ್ಸಮರ ಏರ್ಪಟ್ಟಿತ್ತು.
ಬಿಜೆಪಿಯ ಹೈಕಮಾಂಡ್ ಸುಮಲತಾ ಪರ ನಿಲ್ತಾರೆ, ಆದ್ರೆ ಸುಮಲತಾ ಅವರಿಗೆ ಮುಂದಿನ ದಿನಗಳಲ್ಲಿ ಸೂಕ್ತ ಸ್ಥಾನಮಾನ ಸಿಗುತ್ತಾ ಅನ್ನೋ ಒಂದು ವರವಸೆಯನ್ನ ಪ್ರಶ್ನೆ.
ಅಂದ್ರೆ ಒಂದು ಕಡೆ ಮೈತ್ರಿ ಸರ್ಕಾರವಾಗಿದ್ದಂತಹ ಕಾಂಗ್ರೆಸ್ ಜೆಡಿಎಸ್ ಅಭ್ಯರ್ಥಿಯಾಗಿ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡ್ತಾರೆ.
ಎಲ್ಲದರ ಬಗ್ಗೆ ಕುಮಾರಸ್ವಾಮಿ ಅವರು ಕೂಡ ಒಂದು ಕ್ಲಾರಿಟಿಯನ್ನ ಕೊಡಬೇಕಾಗಿದೆ. ಸುಮಲತಾ ಅವರ ಬಳಿ ಒಂದು ಬೆಂಬಲವನ್ನ ಕೋರ್ಬೇಕಾಗಿದೆ.
ಸ್ವಾಭಿಮಾನಿಯಾಗಿ ಆ ಆ sumalatha ಅಂಬರೀಶ್ ಅವರು ಸ್ಪರ್ಧೆ ಮಾಡ್ತಾರೆ.
ಆದ್ರೆ ಈ ಹಿಂದೆ ಆದದ್ದೆಲ್ಲ ಆಗಿದೆ, ಅದನ್ನೆಲ್ಲ ಮರೆತು ಮುನಿಸು ಮರೆತು ಈ ಒಂದು ಚುನಾವಣೆಯಲ್ಲಿ ಒಟ್ಟಾಗಿ ಹೋಗೋಣ ಅನ್ನುವಂಥ ನಿಟ್ಟಿನಲ್ಲಿ ಅವರು ಕೂಡ ಒಂದು ಮನವಿಯನ್ನ ಮಾಡ್ತಾರೆ.
ಬಿಜೆಪಿ ನೇರವಾಗಿ ಆ sumalatha ಅವರಿಗೆ ಆ ತನ್ನ ಬೆಂಬಲವನ್ನ ವ್ಯಕ್ತಪಡಿಸ್ತೈತೆ. ಆ ಲೋಕಸಭಾ ಚುನಾವಣೆಯಲ್ಲಿ sumalatha ಅವರು ಕೂಡ ಗೆದ್ದಿರ್ತಾರೆ.
ಖಂಡಿತವಾಗ್ಲೂ ಕುಮಾರಸ್ವಾಮಿ ಅವರು ಸುಮಲತಾ ಅವರ ಮೇಲೆ ನಂಬಿದ್ದಾರೆ.
ಆದ್ರೆ ಆ ಚುನಾವಣೆಯ ಸಂದರ್ಭದಲ್ಲಿ ನಡೆದಂತ ಒಂದು ವಾಕ್ಸಮರ ಸಾಕಷ್ಟು ಒಂದ್ ರೀತಿ ಎಲ್ಲೋ ಆ sumalatha ಹಾಗೂ ಆ ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ನಡುವೆ ಒಂದ್ ರೀತಿ ಮನಸ್ತಾಪಕ್ಕೂ ಕೂಡ ಕಾರಣ ಆಗಿತ್ತು.
ಸುಮಲತಾ ಅವರು ಬೆಂಬಲವನ್ನ ನೀಡುವುದಕ್ಕೋಸ್ಕರ ಮುನಿಸು ಮರೆತು ಈ ಒಂದು ಚುನಾವಣೆಯಲ್ಲಿ ಒಟ್ಟಾಗಿ ಹೋಗುವ ನಿರ್ಧಾರವನ್ನ ಪ್ರಸ್ತಾಪ ಮಾಡುವುದಕ್ಕೆ ಅವರು ಇಲ್ಲಿಗೆ ಮಂಡ್ಯಕ್ಕೆ ಬರ್ತಾ ಇದ್ದಾರೆ.
ಆದ್ರೆ ಬದಲಾದ ರಾಜಕೀಯ ವ್ಯವಸ್ಥೆಯಲ್ಲಿ ಎಲ್ಲದಕ್ಕೂ ಫುಲ್ ಸ್ಟಾಪ್ ಹಾಕೋದಕ್ಕೆ ಸ್ವತಃ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಮುಂದಾಗ್ತಾ ಇರುವಂತದ್ದು.
ಇದನ್ನ ಪರಿಗಣಿಸಿ ಸುಮಲತಾ ಅವರು ಕೂಡ ತಮ್ಮ ತಮ್ಮ ಮುಂದಿನ ರಾಜಕೀಯ ಮಂಡ್ಯದಲ್ಲೇ ತೆಗೆದುಕೊಳ್ತೀನಿ ಅನ್ನುವಂಥ ನನ್ನ ರಾಜಕಾರಣ ಮಂಡ್ಯದಿಂದ.
ಯಾಕೆಂದ್ರೆ ಈ ಬಾರಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ, ಮತ್ತೆ ಮಂಡ್ಯದತ್ತ ಕೇಂದ್ರೀಕೃತವಾಗ್ತಾ ಇರುವಂತದ್ದು.
ಹಾಗಾಗಿ ಬೇರೆ ಕಡೆ ಆಸಕ್ತಿ ಉಳಿಸಿಕೊಳ್ಳಿಲ್ಲ ಅನ್ನೋ ಮಾತನ್ನ ಹೇಳ್ತಾರೆ. ಅವರ ಮನೆಗೆ ಬಂದಂತ ಬೆಂಬಲಿಗರನ್ನ
ಹಾಗಾಗಿ ಈ ಬಾರಿ ಮಂಡ್ಯದಲ್ಲಿ ತಮ್ಮ ಪ್ರಭಾವವನ್ನು ತೋರಿಸಲೇಬೇಕು, ಗೆಲ್ಲೇಬೇಕು ಎಂಬ ಹಠಕ್ಕೆ ಬಿದ್ದಿರುವಂತಹ ಜೆಡಿಎಸ್ ನಾಯಕರು ಈಗಾಗಲೇ ಎನ್ ಡಿ ಎ ಜೊತೆ ಮೈತ್ರಿಕೂಟ ಆಗಿದೆ.
ಆ ಎಲ್ಲ ಹಿನ್ನೆಲೆಯಲ್ಲಿ ಕೂಡ ಇವತ್ತು ಭೇಟಿ ಮಾಡ್ತಾ ಸಚಿವ ಆಗಿದ್ದಾರೆ.
ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಜೆಡಿಎಸ್ ನಿಂದ ಮಾಜಿ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಕಣಕ್ಕಿಳಿತಾ ಇದ್ದಾರೆ.
ಎಲ್ಲ ರಾಜಕಾರಣ ರಣರೋಚಕವಾಗಿ
ಹಾಗಾಗಿ ಈ ಇರುವಂತಹ ಅಸಮಾಧಾನಕ್ಕೆ ಫುಲ್ ಸ್ಟಾಪ್ ಹಾಕಬೇಕು.
ಸುಮಲತಾ ಅವರ ನಿರ್ಧಾರದ ಮೇಲೆ ಮಂಡ್ಯದ ಲೋಕಸಭಾ ಕಣ ಈ ಬಾರಿ ಕೂಡ ಕಳೆದ ಬಾರಿ ಆದ ರೀತಿಯಲ್ಲಿ
ಮುಂಬರುವಂತಹ ಸಮ ಸವಾಲುಗಳಿಗೆ ಈಗಲೇ ಎಚ್ಚೆತ್ತುಕೊಂಡಿರುವಂತಹ ದಳಪತಿಗಳು ಇವತ್ತು ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಹಾಕುವ ಸಾಧ್ಯತೆಗಳು ಕೂಡ ಇದೆ.
ಅಥವಾ ಕುಮಾರಸ್ವಾಮಿ ಅವರ ಮನವಿಗೆ ಒಪ್ಪಿ ಸುಮಲತಾ ಅವರು ಕುಮಾರಸ್ವಾಮಿ ಅವರ ಪರ ಪ್ರಚಾರಕ್ಕೆ ಬರ್ತಾರಾ ಅನ್ನುವಂಥದ್ದು
ಯಾಕೆಂದ್ರೆ ಕಳೆದ ದಿನಗಳಿಂದಲೂ ಕೂಡ ಹಾಲಿ ಸಂಸದೆ sumalatha ಅವರು ಹೇಳ್ತಾ ಇದ್ರು, ನಾನು ಮಂಡ್ಯದಿಂದಲೇ ರಾಜಕೀಯ ಮಾಡ್ತೀನಿ, ಮಂಡ್ಯವನ್ನು ಹೊರತುಪಡಿಸಿ ಬೇರೆ ಕ್ಷೇತ್ರದಿಂದ ನಾನು ನಿಲ್ಲಲ್ಲ, ನನಗೆ ಅದು ಅವಶ್ಯಕತೆಯೂ ಇಲ್ಲ, ಹಾಗಾಗಿ ನನಗೆ ಮಂಡ್ಯದಲ್ಲಿ ಟಿಕೆಟ್ ಸಿಗುತ್ತೆ ಎಂಬ ವಿಶ್ವಾಸವನ್ನು ಕೂಡ ಕಡೆಗಳಿಗೆವರೆಗೂ ಕೂಡ ವ್ಯಕ್ತಪಡಿಸ್ತಾ ಇದ್ರು. ಆದ್ರೆ ಅಂದುಕೊಂಡಂತೆ ಹೈಕಮಾಂಡ್ ನಾಯಕರ ಒಂದು ಭರವಸೆ, high command BJP high command ನಾಯಕರ ಒಂದು ನಿರ್ಧಾರ ನಿರ್ಧಾರಕ್ಕೆ ಬದ್ಧರಾಗಿ ಎನ್ ಡಿ ಎ ಮೈತ್ರಿ ಸೇರಿಸಿಕೊಂಡ ಸೇರಿಕೊಂಡ ಮೇಲೆ ಜೆಡಿಎಸ್ಗೆ ಮಂಡ್ಯ ಕ್ಷೇತ್ರ ಬಿಟ್ಕೊಟ್ಟಿದೆ. ಹಾಗಾಗಿ ಈಗ ಇರುವಂತಹ ಒಂದು ಸವಾಲುಗಳು ಕೂಡ ಸವಾಲುಗಳು ಹಾಗೂ ಅಸಮಾಧಾನಕ್ಕೆ ಫುಲ್ ಸ್ಟಾಪ್ ಹಾಕಬೇಕಾಗಿರೋದು ಕೂಡ ಈಗ ವರಿಷ್ಠರ ಮುಂದಿರುವಂತಹ ಒಂದು ನಿರ್ಧಾರ. ಹಾಗಾಗಿ ಒಂದು ಮೈತ್ರಿ ಧರ್ಮ ಪಾಲನೆ ಜೊತೆಗೆ sumalatha ಅವರು ಏನಾದರೂ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುವಂತಹ ಸಂದರ್ಭ ಎದುರಾದಂತಹ ಸಂದರ್ಭದಲ್ಲಿ ಒಂದ್ ರೀತಿ ಬಿಜೆಪಿ ನಾಯಕರಿಗೆ ಇನ್ನೂ ಕೂಡ ತಲೆಬಿಸಿ ಹೆಚ್ಚಾಗುವ ಸಾಧ್ಯತೆಗಳು ಇದೆ.
ಈಗ ಈಗ ಕಳೆದ ಬಾರಿ ಸುಮಲತಾ ಅವರು ರಾಜಕಾರಣ ಪ್ರವೇಶ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಇಂತಹ ಸನ್ನಿವೇಶಗಳು ಎದುರಾಗಿತ್ತು. ಹಾಗಾಗಿ ಅವರು ಯಾವುದೇ ಪಕ್ಷದ ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಪಕ್ಷೇತರವಾಗಿ ನಿಂತಿದ್ರು, ಪಕ್ಷೇತರವಾಗಿ ನಿಂತು ತಮ್ಮ ಹಠವನ್ನ ಸಾಧಿಸಿ ಗೆದ್ದರು.
ಯಾಕೆಂದ್ರೆ ತಮ್ಮದೇ ಆದಂತಹ ಒಂದು ಆಪ್ತ ಬಲ ಆಪ್ತ ವಲಯ ಹಾಗೂ ಕಾರ್ಯಕರ್ತರನ್ನು ಕೂಡ ಒಳಗೊಂಡಿದ್ದಾರೆ. ಇಬ್ಬರ ಜಗಳ ಕಾಂಗ್ರೆಸ್ ನಾಯಕರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ, ವರದಾನ ಆಗುತ್ತೆ ಅನ್ನೋದು ಕೂಡ ಸ್ಪಷ್ಟವಾಗಿರುವಂತದ್ದು.
ಈ ಬಾರಿ ಕೂಡ ಅವರ ಬೆಂಬಲಿಗರು ಹೇಳ್ತಾ ಇದ್ದಾರೆ, ನೀವು ಬಿಜೆಪಿ
ಹಾಗಾಗಿ ಇರುವಂತಹ ಒಂದು ಅಸಮಾಧಾನಕ್ಕೆ ಈಗಲೇ ಫುಲ್ ಸ್ಟಾಪ್ ಹಾಕಬೇಕು ಹಾಗೂ ಮನವೊಲೈಕೆ ಮಾಡಬೇಕು ಅನ್ನೋದು ಕೂಡ ಈಗ ಇರುವಂತಹ ಒಂದು ಲೆಕ್ಕಾಚಾರ. ಈಗಾಗಲೇ ಆ ಕಳೆದ ನಿನ್ನೆ ವಿಜಯೇಂದ್ರ ಅವರು ಕೂಡ, ಬಿಜೆಪಿ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಕೂಡ ಆ ಭೇಟಿ ಮಾಡಿದ್ರು. ಆ ಭೇಟಿ ಮಾಡಿದ ಸಂದರ್ಭದಲ್ಲಿ ಮೈತ್ರಿ ಧರ್ಮ ಮೈತ್ರಿ ಧರ್ಮ ಪಾಲನೆ ಹಾಗೂ ಹೈಕಮಾಂಡ್ ನಾಯಕರ ಒಂದು ನಿಲುವು ಸೂಚನೆಗಳನ್ನು ಕೂಡ ತಿಳಿಸಿ ಹೋಗಿದ್ರು. ಆದ್ರೆ ಇವತ್ತು ಸ್ವತಃ ಮಾಜಿ ಸಿಎಂ ಕುಮಾರಸ್ವಾಮಿ ಅವರೇ ಆ ನಿವಾಸಕ್ಕೆ ಆಗಮಿಸಿದ್ದು ಆಗಮಿಸಿದ್ದು ಈಗಾಗಲೇ ಸುಮಲತಾ ಅವರ ಜೊತೆ ಒಂದು ಚರ್ಚೆಯನ್ನು ಕೂಡ ಶುರು ಮಾಡ್ತಾ ಇದ್ದಾರೆ. ಇರುವಂತಹ ಒಂದು ವಾಸ್ತವಿಕ ಸ್ಥಿತಿ, ಯಾಕೆಂದ್ರೆ ರಾಜಕೀಯದಲ್ಲಿ ಯಾರು ಕೂಡ ಶತ್ರುಗಳಲ್ಲ, ಎಲ್ಲರೂ ಕೂಡ ಮಿತ್ರರು ಮಿತ್ರರು ಅನ್ನೋ ವಿಚಾರವನ್ನ ಪದೇ ಪದೇ ಹೇಳ್ತಾ ಇದ್ರು. ನಾವು ದೀರ್ಘವಾದಂತ ಒಂದು ಶತ್ರುಗಳಲ್ಲ, ನಾನು ಸುಮಲತಾ ಅವರ ಮನೆಗೆ ಹೋಗ್ತೀನಿ, ಅವರ ಮನವೊಲೈಕೆ ಮಾಡ್ತೀನಿ, ಜೊತೆಗೆ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತೀನಿ ಎಂಬ ಮಾತುಗಳನ್ನ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ರು. ಅದೇ ರೀತಿಯಾಗಿ ಸುಮಲತಾ ಅಂಬರೀಶ್ ಅವರು ಕೂಡ ಹೇಳ್ತಾ ಇದ್ರು, ನಾನು ಮಂಡ್ಯದಿಂದಲೇ ರಾಜಕೀಯ ಮಾಡಬೇಕು, ಬೇರೆ ಕ್ಷೇತ್ರದಿಂದ ಮಾಡಲ್ಲ, ನಾನು ಅಭಿಮಾನಿಗಳ ಜೊತೆ ಚರ್ಚೆ ಮಾಡಿ, ಆಪ್ತ ವಲಯ ಜೊತೆ ಚರ್ಚೆ ಮಾಡಿ ಆ ನಂತರ ನನ್ನ ನಿರ್ಧಾರವನ್ನು ತಿಳಿಸ್ತೀನಿ ಅಂತ. ಹಾಗಾಗಿ ನಿನ್ನೆನೂ ಕೂಡ ಆಪ್ತರೊಂದಿಗೆ ಒಂದು ಸಭೆ ಆಗಿದೆ. ಇನ್ನ ಏಪ್ರಿಲ್ ಮೂರರ ಮೂರರಂದು ತಮ್ಮ ಅಂತಿಮ ನಿರ್ಧಾರ ತಿಳಿಸ್ತೀನಿ ಎಂಬ ವಿಚಾರವನ್ನ ಸುಮಲತಾ ಅವರು ಹೇಳಿರಂತದ್ದು. ಹಾಗಾಗಿ ಅವರ ನಿರ್ಧಾರ ಏನಾಗಿರುತ್ತೆ, ಆ ನಿರ್ಧಾರಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರು ಯಾವ ರೀತಿ ಒಂದು ತಮ್ಮ ಅಭಿಪ್ರಾಯವನ್ನ ತಿಳಿಸ್ತಾರೆ, ಮೈತ್ರಿ ಧರ್ಮ ಪಾಲನೆ ಮಾಡುವ ಮಾಡುವುದಕ್ಕೆ ಕುಮಾರಸ್ವಾಮಿ ಅವರು ಕೊಡುವಂತ ಒಂದು ಸಲಹೆಗಳೇನು ಹಾಗೂ ಈ ಹಿಂದೆ ನಡೆದಂತಹ ಒಂದು ವಾಕ್ಸಮರಕ್ಕೆ ಯಾವ ರೀತಿ ಒಂದು ತಮ್ಮದೇ ಆದ ಒಂದು ನಿಲುವನ್ನು ವ್ಯಕ್ತಪಡಿಸ್ತಾರೆ ಹಾಗೂ ರಾಜಕೀಯದಲ್ಲಿ ಯಾರು ಕೂಡ ಶತ್ರು ಶತ್ರುಗಳಲ್ಲ ಎಂಬ ಸಂದೇಶವನ್ನು ಕೊಟ್ಟು ಹಾಲಿ ಸಂಸದೆ ಸುಮಲತಾ ಅವರನ್ನು ಮನವೊಲೈಕೆ ಮಾಡುವ ಸಾಧ್ಯತೆಗಳು ಇದೆ. ಅಂದ್ರೆ ಏಪ್ರಿಲ್ ಮೂರನೇ ತಾರೀಕು ನಡೆಸುವಂತ ಒಂದು ಸಭೆ, ಸುಮಲತಾ ಅವರ ಆಪ್ತರೊಂದಿಗೆ ಏನು ಸಭೆ ಇದೆ, ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಆ ಕುತೂಹಲಕ್ಕೆಲ್ಲ ಇವತ್ತು ಬ್ರೇಕ್ ಇವತ್ತೇ ಬ್ರೇಕ್ ಬೀಳುತ್ತಾ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರುವಂತದ್ದು. ಪ್ರಭು
ಎಲ್ ಎನ್ ಸ್ವಾಮಿ, ಈಗ ಬಿಜೆಪಿಯ ಹೈಕಮಾಂಡ್ ಅಥವಾ ಬಿಜೆಪಿ ನಾಯಕರಾದ್ರೆ ಅವರಿಗೆ ಸೂಕ್ತ ಸ್ಥಾನಮಾನಗಳ ಭರವಸೆಯನ್ನು ಕೊಟ್ಟು ಅವರ ಮನವೊಲಿಸುವಂತ ಪ್ರಯತ್ನಗಳಾಗಿದೆ. ಆದರೆ ಕುಮಾರಸ್ವಾಮಿ ಅವರು ಅಭ್ಯರ್ಥಿಯಾಗಿದ್ದಾರೆ. ಬಟ್ ಈಗ ಅವರು ಯಾವ ವಿಚಾರಗಳನ್ನ ಪ್ರಸ್ತಾಪ ಮಾಡಿಕೊಂಡು ಅವರ ಅಸಮಾಧಾನವನ್ನ ಶಮನ ಮಾಡುವಂತ ಪ್ರಯತ್ನವನ್ನ ಮಾಡಬಹುದು, ವಿಶ್ವಾಸಕ್ಕೆ ತೆಗೆದುಕೊಳ್ಬಹುದು, ಇಲ್ಲಿ ಯಾವುದು ಯಾವುದು ವರ್ಕೌಟ್ ಆಗ್ಬೋದು ಅಂತ ಸ್ಟ್ರಾಟಜಿಗಳು? ಹಾಗಾದ್ರೆ
ಪ್ರಭು ಒಂದು ವಾಸ್ತವಿಕ ಸ್ಥಿತಿಯನ್ನ ಇರುವ ವಿಚಾರಗಳನ್ನ ಮಂಡ್ಯ ಲೋಕಸಭಾ ಚುನಾವಣೆ ಗೆಲ್ಲಲೇಬೇಕು ಎಂಬ ವಿಚಾರದಲ್ಲಿ ಯಾವೆಲ್ಲ ಒಂದು ತಂತ್ರಗಾರಿಕೆ ಇದೆ ಹಾಗೂ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಯಾವ ವಿಚಾರಕ್ಕೆ ಒಂದು ಮನಸ್ತಾಪ ಆಗಿತ್ತು ಅನ್ನೋದು ಕೂಡ ಎಲ್ಲವನ್ನು ವ್ಯವಸ್ಥಿತವಾಗಿ ವಿವರಿಸುವ ವಿವರಿಸ್ತಾ ಇದ್ದಾರೆ. ಅಂದ್ರೆ ಒಂದು ಕಡೆ ಆ ಕಳೆದ ಬಾರಿ ಕಾಂಗ್ರೆಸ್ನ ಜೊತೆ ಮೈತ್ರಿ ಆಗಿದ್ರು, ಹಾಗಾಗಿ ಇಬ್ಬರಿಗೂ ಕೂಡ ಕಾಂಗ್ರೆಸ್ ಇಂದ ಮೋಸ ಆಗಿದೆ. ಹಾಗಾಗಿ ಈ ರೀತಿ ಮತ್ತೆ ಅದು ರಿಪೀಟ್ ಆಗೋದು ಬೇಡ, ಹಾಗಾಗಿ ನಾವು ಎಚ್ಚೆತ್ಕೊಳ್ಬೇಕಾಗಿದೆ. ನಮ್ಮ ಉದ್ದೇಶ ಕಾಂಗ್ರೆಸ್ ಅನ್ನ ಸೋಲಿಸುವುದು, ಹಾಗಾಗಿ ಎನ್ ಡಿ ಎ ಮೈತ್ರಿಗೆ ನಾವು ಬೆಂಬಲವನ್ನು ವ್ಯಕ್ತಪಡಿಸಬೇಕು. ಕಳೆದ ಬಾರ ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ನಾಯಕರು ನಿಮಗೆ ಪರೋಕ್ಷವಾಗಿ ಹಾಗೂ ಪ್ರತ್ಯಕ್ಷವಾಗಿ ನೇರವಾಗಿ ನಿಮಗೆ ಒಂದು ಬೆಂಬಲವನ್ನು ವ್ಯಕ್ತಪಡಿಸಿದ್ರು. ಆದ್ರೆ ಕಳೆದ ಏನು ರಾಜ್ಯದ ಬದಲಾವಣೆಯ ಚರ್ಚೆಯಲ್ಲಿ, ಅಂದರೆ ರಾಜಕೀಯ ವಲಯದಲ್ಲಿ ಬದಲಾವಣೆ ಆಗ್ತಾ ಇದೆ, ಅದನ್ನ ನಾವು ಕೂಡ ಅಳವಡಿಸ್ಕೊಳ್ಬೇಕಾಗಿದೆ. ಹಾಗಾಗಿ ಮೈತ್ರಿ ಧರ್ಮ ಪಾಲನೆ ಮಾಡೋದು ನಮ್ಮ ಕರ್ತವ್ಯ. ಈಗಾಗಲೇ ಹೈಕಮಾಂಡ್ ನಾಯಕರು ಕೂಡ ಆ ಒಂದಿಷ್ಟು ಮುಂದಿನ ದಿನಗಳಲ್ಲಿ ನಿಮಗೆ ಹೆಚ್ಚಿನವಾದಂಥ ಒಂದು ಜವಾಬ್ದಾರಿ, ಪಕ್ಷದಲ್ಲಿ ಜವಾಬ್ದಾರಿ ಕೊಡುವ ಕೆಲಸವನ್ನು ಮಾಡ್ತಾರೆ. ನಾನು ಕೂಡ ನಿಮ್ಮ ಬೆಂಬಲಕ್ಕಿರ್ತೀನಿ, ನಿಮ್ಮ ಜೊತೆ ಇರ್ತೀನಿ. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗೋಣ. ನಮ್ಮ ಜಗಳ ನಮ್ಮ ಮುನಿಸು ಆ ಕಾಂಗ್ರೆಸ್ ನಾಯಕರಿಗೆ ವರದಾನ ಆಗೋದು ಬೇಡ. ನಾವು ಈ ಬಾರಿ ಮತ್ತೊಮ್ಮೆ ಮೋದಿ ಸರ್ಕಾರವನ್ನು ಕೇಂದ್ರ ಸರ್ಕಾರದಲ್ಲಿ ತರೋದಕ್ಕೆ ನಾವೆಲ್ಲ ಒಗ್ಗಟ್ಟಾಗಬೇಕಾಗಿದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವೆಲ್ಲ ಒಂದಾಗಿ ಹೋರಾಟ ಮಾಡಬೇಕಾಗಿದೆ. ಹಾಗಾಗಿ ನಮ್ಮ ಶಕ್ತಿ ಪ್ರದರ್ಶನ ಹಾಗೂ ನಮ್ಮ ಅಸಮಾಧಾನಕ್ಕೆ ಫುಲ್ ಸ್ಟಾಪ್ ಹಾಕಬೇಕು. ಈ ಅಸಮಾಧಾನ ಇದ್ದಂಥ ಸಂದರ್ಭದಲ್ಲಿ ಆ ಕಾಂಗ್ರೆಸ್ ನಾಯಕರಿಗೆ ಇದು ಆ ಪ್ಲಸ್ ಪಾಯಿಂಟ್ ಆಗುವ ಸಾಧ್ಯತೆಗಳಿದೆ. ಹಾಗಾಗಿ ಎಲ್ಲ ಅಸಮಾಧಾನಕ್ಕೆ ಶಮನ ಶಮನ ಮಾಡುವುದು, ಆ ಒಟ್ಟಾಗಿ ಹೋಗೋದಕ್ಕೆ ಒಂದೇ ಒಂದಿಷ್ಟು ಆ ಚರ್ಚೆಗಳು ಆಗ್ತಾ ಇದೆ. ಅಂದ್ರೆ ಆ sumalatha ಅವರಿಗೆ ಇರುವಂತ ಒಂದು ವಾಸ್ತವಿಕ ವಾಸ್ತವಿಕ ರಾಜಕೀಯ ಪರಿಸ್ಥಿತಿಯನ್ನ ವಿವರಿಸಿದರ ಮೂಲಕ ಅವರ ಅಸಮಾಧಾನಕ್ಕೆ ಹಾಗೂ ಅವರ ತೀರ್ಮಾನಕ್ಕೆ ಬ್ರೇಕ್ ಹಾಕುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. Prabhu.
Thank you L N Swamy ತಮ್ಮೆಲ್ಲ ಮಾಹಿತಿಗಾಗಿ. sumalatha ಅವರು ಮತ್ತು ಕುಮಾರಸ್ವಾಮಿ ನಡುವಿನ ಮುನಿಸು ಬಗೆಹರಿಯುತ್ತಾ? ನೋಡಿ, ರಾಜಕೀಯದಲ್ಲಿ ಯಾರೂ ಶತ್ರುಗಳು ಅಲ್ಲ, ಮಿತ್ರರೂ ಅಲ್ಲ ಅನ್ನೋದಕ್ಕೆ ಈ ಘಟನೆ ಪಕ್ಕಾ ಪಕ್ಕಾ ಸೂಟಾಗ್ತಾ ಇದೆ. ಎಂಥ ಕಾಳಗರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ಅದೆಂಥ ಟೀಕೆಗಳು, ಕಣ್ಣೀರು ಹಾಕಿಸುವಂಥ ಹೇಳಿಕೆಗಳು. ಈಗ ಅದೆಲ್ಲವನ್ನ ಮರೆತು sumalatha ಅವರು ಎಚ್ ಡಿ ಕೆಗೆ ಬೆಂಬಲವನ್ನು ಕೊಡ್ತಾರಾ ಅಥವಾ ಕಾದು ನೋಡುವ ತಂತ್ರದ ಮೊರೆ ಹೋಗ್ತಾರಾ? ಇಲ್ಲ, ನನಗೆ ಟೈಮ್ ಕೊಡಿ, ನಮ್ಮ ಕಾರ್ಯಕರ್ತರು ಅಭಿಮಾನಿಗಳ ಅಭಿಪ್ರಾಯವನ್ನ ಕೇಳಿ ತೀರ್ಮಾನ ತೆಗೆದುಕೊಳ್ತೇನೆ ಅಂತ. ಬಹುಶಃ ನಮಗನಿಸ್ತಾ ಇದೆ sumalatha ಅವರು ಅದೇ ಉತ್ತರವನ್ನ ಕೊಡ್ಬೋದು ಅಂತ. ನಿನ್ನೆ ಕೂಡ ಅವರ ನಿವಾಸದ ಮುಂದೆ ಬಹಿರಂಗವಾಗಿ ಹೇಳಿದ್ರು, ಮೂರನೇ ತಾರೀಕಿಗೆ ನಾನು ಮಂಡ್ಯಕ್ಕೆ ಹೋಗಿ ಅನೌನ್ಸ್ ಮಾಡ್ತೇನೆ, ನನ್ನ ನಿರ್ಧಾರ ಏನು ಅಂತ ಆಪ್ತರು ಮತ್ತು ಕಾರ್ಯಕರ್ತರು ಅಭಿಮಾನಿಗಳ ಸಲಹೆಯನ್ನ ಕೇಳಿಕೊಂಡು ಅಂತ. ಅದೇ ಉತ್ತರವನ್ನ ಕುಮಾರಸ್ವಾಮಿಯವರು ಕೊಡ್ಬೋದು. ನನ್ನ ನಂಬ್ಕೊಂಡು, ಅಂಬರೀಷ್ ಅವ್ರನ್ನ ನಂಬ್ಕೊಂಡು, ಅಂದ್ರೆ ಆ ಕುಟುಂಬ ನಂಬ್ಕೊಂಡು ಸಾಕಷ್ಟು ಜನ ರಾಜಕೀಯ ಮಾಡ್ತಾ ಇದ್ದಾರೆ. ಈಗ sumalatha ಅವರು ಪಕ್ಷ ಪಕ್ಷೇತರವಾಗಿ ನಿಲ್ಲದೇ ಇದ್ರೆ, ಕಂಟೆಸ್ಟ್ ಮಾಡದೇ ಇದ್ರೆ ನಮ್ಮ ಗತಿ ಏನು? ಹಾಗಾದ್ರೆ ಅವ್ರು ನಂಬ್ಕೊಂಡಿರುವಂಥ ಗತಿ ಏನು? ಇದು ಅವ್ರಿಗೆ ತಲೆಬಿಸಿ ಆಗ್ತಾ ಇದೆ. ಈಗ ಬಿ ಜೆ ಪಿಯಿಂದಲೂ ಕೂಡ ಅವ್ರಿಗೆ ಟಿಕೆಟ್ ಸಿಗಲಿಲ್ಲ, ಅತಂತ್ರ ಪರಿಸ್ಥಿತಿಲಿದ್ದಾರೆ. ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರೆ ಅದು ಕಾಂಗ್ರೆಸ್ಗೆ ಲಾಭ ಆಗುವ ಸಾಧ್ಯತೆಗಳೇ ಹೆಚ್ಚಾಗಿದ್ದಾವೆ. ಕಾಂಗ್ರೆಸ್ನವರು ಕೂಡ ಅವರು ಪಕ್ಷೇತರವಾಗಿ ನಿಲ್ಲೋದನ್ನೇ ಕಾಯ್ತಾ ಇದ್ದಾರೆ. ಅಥವಾ ಕುಮಾರಸ್ವಾಮಿ ಅವರಿಗೆ ಬೆಂಬಲ ಕೊಡದೆ ತಟಸ್ಥರಾಗಿ ಉಳ್ಕೊಂಬಿಡಿ, ನೀವು ಮೈತ್ರಿ ಅಭ್ಯರ್ಥಿಗೆ ಸಪೋರ್ಟ್ ಮಾಡಲೇಬೇಡಿ ಅಂಥೇಳಿ ಓಪನ್ ಆಗಿ ಹೇಳ್ತಾ ಇದ್ದಾರೆ. ಈಗ sumalatha ಅವರು ಕುಮಾರಸ್ವಾಮಿ ಅವ್ರಿಗೆ ಬೆಂಬಲ ಕೊಡದೇ ಇದ್ರೆ ಸಹಜವಾಗಿ ಅವರ ರಾಜಕೀಯ ಭವಿಷ್ಯ ಮುಂದಿನ ದಿನಗಳಲ್ಲಿ ಅತಂತ್ರ ಆಗಬಹುದು. ಯಾಕಂದ್ರೆ ಬಿಜೆಪಿ ನಾಯಕರು ಸುಮ್ಮನೆ ಇರ್ತಾರಾ? ಮೈತ್ರಿ ಧರ್ಮವನ್ನು ಪಾಲನೆ ಮಾಡಬೇಕು, ಯಾಕಂದ್ರೆ ಬಿಜೆಪಿಯಲ್ಲಿ ಗುರುತಿಸ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಸೂಕ್ತ ಸ್ಥಾನಮಾನದ ಭರವಸೆಯನ್ನು ಕೊಡ್ತೀವಿ ಅಂತ ಹೈಕಮಾಂಡ್ ಕೂಡ ಅವರಿಗೆ ಹೇಳಿ ಕಳಿಸಿದೆ. ಕುಮಾರಸ್ವಾಮಿಯವರು ಈಗ ಬೆಂಬಲವನ್ನು ಕೊಡದೇ ಇದ್ರೆ ಅವರು ಹೈಕಮಾಂಡ್ ನಾಯಕರಿಗೆ ಹೇಳಿ ಹೇಳ್ತಾರೆ ಬಿಜೆಪಿಯವರಿಗೆ, ನೋಡಿ ನಿಮ್ಮ ನಿಮಗೆ ಬೆಂಬಲ ಕೊಟ್ಟಂಥವ್ರು ಟಿಕೆಟ್ ಸಿಗಲಿಲ್ಲ ಅಂಥೇಳಿ, ಬಿಟ್ ಬಿ ಜೆ ಪಿಗೆ ಬಿಟ್ಕೊಡ್ಲಿಲ್ಲ ಅಂಥೇಳಿ, ನನಗೆ ಸಪೋರ್ಟ್ ಮಾಡಲಿಲ್ಲ, ನನ್ನ ವಿರುದ್ಧ ಕೆಲಸ ಮಾಡಿದರು, ನಿಮ್ಮ ಜೊತೆಗೆ ಮೈತ್ರಿ ಬೇಡವೇ ಬೇಡ ಅಂಥೇಳಿ ಈ ರೀತಿ ಮತ್ತೆ ಮುಂದಿನ ದಿನಗಳಲ್ಲಿ ಅಂದರೆ ಇವರು ಸಪೋರ್ಟ್ ಮಾಡದೇ ಇದ್ದರೆ ಈ ರೀತಿ ಬೆಳವಣಿಗೆ ಆಗೋ ಸಾಧ್ಯತೆಗಳಿದ್ದಾವೆ.